ಬೆಂಗಳೂರಿನ ಮಳೆಗೆ ಏನೆಲ್ಲ ಅವಾಂತರಗಳಾಗಿದೆ ಅನ್ನೋದನ್ನ ದೃಶ್ಯ ಸಮೇತ ನೀವು ನೋಡಿದ್ರಿ. ರಸ್ತೆ ರಸ್ತೆಗಳಲ್ಲಿ ನೀರು ನಿಂತಿದೆ, ಮನೆಗಳಿಗೆ ನೀರು ನುಗ್ಗಿದೆ, ಜನ ರಾತ್ರಿ ಇಡೀ ನಿದ್ದೆ ಮಾಡದೆ ಜಾಗರಣೆ ಮಾಡಿದ್ದಾರೆ. ಮನೆಯ ಒಳಗಡೆ ನುಗ್ಗಿರೋ ನೀರು ಹೊರಗಡೆ ಹಾಕೋದಕ್ಕೆ ಪರದಾಡಿದ್ದಾರೆ. ಇಷ್ಟೆಲ್ಲದರ ಮಧ್ಯೆ ಬೆಂಗಳೂರಿನ ಮಹಾಮಳೆಗೆ ಮೊದಲ ಬಲಿಯಾಗಿದೆ. ಗೋಡೆ ಕುಸಿದು ವೈಟ್ ಫೀಲ್ಡ್ ನಲ್ಲಿ ಮಹಿಳೆಯೊಬ್ರು ಬಲಿಯಾಗಿದ್ದಾರೆ. ನಿನ್ನೆ ರಾತ್ರಿ ಸುರಿದಂತ ಮಳೆಗೆ ಗೋಡೆ ಕುಸಿದೋಗಿದೆ, ಒಬ್ಬ ಮಹಿಳೆ ಮೃತಪಟ್ಟಿದ್ದಾರೆ. ವೈಟ್ ಫೀಲ್ಡ್ ನ ಕೈಗಾರಿಕಾ ಪ್ರದೇಶದಲ್ಲಿ ಆದಂತ ಘಟನೆ ಇದು. ಶೆಡ್ನ ಗೋಡೆ ಕುಸಿದಿದೆ, ಪರಿಣಾಮ ಮಹಿಳೆ ಬಲಿಯಾಗಿದ್ದಾರೆ. ಲ್ಯಾಬ್ಸ್ಟೋನ್ ಕಂಪನಿಯ ಉದ್ಯೋಗಿ ಶಶಿಕಲಾ ಅಂತ ಮೃತಪಟ್ಟಿದ್ದಾರೆ. ಮೃತ ಮಹಿಳೆಗೆ ಬಿಬಿಎಂಪಿ ಐದು ಲಕ್ಷ ಪರಿಹಾರ ಘೋಷಣೆ ಮಾಡಿದೆ. ಮೊದಲ ಬಲಿ ಬೆಂಗಳೂರಿನಲ್ಲಿ ಮಳೆಗೆ ಆಗಿರುವಂತ ಅನಾಹುತ ಇದು. ಶೆಡ್ನ ಗೋಡೆ ಕುಸಿದು ಬಿದ್ದಿದೆ, ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು. ಒಬ್ಬ ಮಹಿಳೆ ಇದ್ರಲ್ಲಿ ಸಿಕ್ಕಾಕೊಂಡು ಮೃತಪಟ್ಟಿದ್ದಾರೆ. ಮಹಾ ಮಳೆಗೆ ಬೆಂಗಳೂರಿನಲ್ಲಿ ಆಗಿರೋ ಮೊದಲ ಬಲಿ ಇದು. ವೈಟ್ ಫೀಲ್ಡ್ ನಲ್ಲಿ ನಿನ್ನೆ ರಾತ್ರಿ ಸುರಿದಂತ ಮಳೆಗೆ ಮಹಿಳೆಯೊಬ್ರು ಮೃತಪಟ್ಟಿದ್ದಾರೆ. ಲ್ಯಾಬ್ಸ್ಟೋನ್ ಕಂಪನಿಯ ಉದ್ಯೋಗಿ ಶಶಿಕಲಾ ಅಂತ. ಮನೆಗಳಿಗೆ ನೀರು ನುಗ್ಗಿದೆ, ದೇವಸ್ಥಾನ ಕಚೇರಿಗಳಿಗೆ ನೀರು ನುಗ್ಗಿದೆ, ರಸ್ತೆ ರಸ್ತೆಗಳಲ್ಲೂ ಕೂಡ ನೀರು ನಿಂತಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ರಕ್ಷಾ ಇದ್ದಾರೆ ಸಂಪರ್ಕದಲ್ಲಿ. ರಕ್ಷಾ, ಬೆಂಗಳೂರಿನಲ್ಲಿ ಏನೆಲ್ಲ ಆಗಿದೆ ಈ ಮಳೆಯಿಂದ ಅನ್ನೋದನ್ನ ಡೀಟೇಲ್ ಆಗಿ ನೋಡ್ತಾ ಇದ್ವಿ. ಮೊದಲ ಬಲಿ ಈಗ ಬೆಂಗಳೂರಿನಲ್ಲಿ ಆಗಿರೋದು ಮಹಾ ಮಳೆಗೆ. ಏನಾಯ್ತಂತೆ? ಗೋಡೆ ಕುಸಿದು ಮಹಿಳೆ ಬಲಿ ಅನ್ನೋ ಸುದ್ದಿ ಏನ್ ಸಿಗ್ತಾ ಇದೆ, ಏನಾಯ್ತು ಹಾಗಾದ್ರೆ? ಆ ಮನೆ ಶಿಥಿಲಗೊಂಡಿತ್ತ, ಏನಾಗಿತ್ತು ಸ್ಥಳದಲ್ಲಿ?
ಶ್ವೇತಾ, ಇದು ವೈಟ್ ಫೀಲ್ಡ್ ಅಲ್ಲಿ ಇರುವಂತಹ ಇಂಡಸ್ಟ್ರಿಯಲ್ ಏರಿಯಾ, ಸಂಪೂರ್ಣ ಕಂಪನಿಗಳೇ ಇರುವಂತಹ ಒಂದು ಸ್ಥಳ ಅಂತ ಹೇಳ್ಬೋದು. ಸದ್ಯ ಮಹಿಳೆಯ ಸಾವು ಎಲ್ಲಾಯ್ತೋ ಆ ಭಾಗದಲ್ಲೇ ನಾವಿದ್ದೀವಿ. ಇಲ್ಲಿನ ಚಿತ್ರಣವನ್ನ ನೀವು ನೋಡ್ಬೋದು. ಇದೇ ಕಂಪನಿಯಲ್ಲಿ ಶಶಿಕಲಾ ಅನ್ನೋರು ವರ್ಕ್ ಮಾಡ್ತಾ ಇರ್ತಾರೆ. ಸೊ ಪಕ್ಕದಲ್ಲೇನೆ ಅವ್ರಿಗೆ ಒಂದು ಸ್ಪೇಸ್ ಇದೆ, ನೀವು ನೋಡ್ಬೋದು. ಇಲ್ಲಿ ಕ್ಯಾಂಟ್ರಿಂಗ್ ಎಲ್ಲ ಇರುವಂತಹ ಸ್ಪೇಸ್, ಅಂದ್ರೆ ಕ್ಯಾಂಟ್ರಿಂಗ್ ವಸ್ತುಗಳನ್ನ ತೊಳೆದು ತೊಳೆಯೋದಕ್ಕಿರ್ಬೋದು ಅಥವಾ ಅಲ್ಲಿರುವಂತಹ ಅಡುಗೆ ಸಾಮಾನುಗಳನ್ನ ರೆಡಿ ಮಾಡೋದು, ಕಾಫಿ ರೆಡಿ ಮಾಡೋದು, ಇದಕ್ಕೆ ಇರುವಂತಹ ಒಂದು ಸಣ್ಣ ಸ್ಪೇಸ್. ಅದರ ಪಕ್ಕಕ್ಕೆ ನಾವು ನೋಡಿದ್ರೆ ಈಗ ನಮ್ಮ ಕ್ಯಾಮ್ರಾಮನ್ ನಿಮ್ಗೆ ತೋರಿಸ್ತಾರೆ, ಮತ್ತೊಂದು ಕಂಪನಿ ಇದೆ. ಆ ಮತ್ತೊಂದು ಕಂಪನಿಯ ದೊಡ್ಡ ಗೋಡೆ ಅಂತಾನೆ ಹೇಳ್ಬೋದು, ದೊಡ್ಡ ಕಾಂಪೌಂಡ್ ಇದು. ಸೊ ಆ ಕಾಂಪೌಂಡ್ ಏನಾಗುತ್ತೆ, ಪಕ್ಕದಲ್ಲೇ ಇರುವಂತಹ ಒಂದು ಪಾರ್ಕ್, ವಾಕಿಂಗ್ ಏರಿಯಾನು ಕೊಡ್ಬೋದು, ನೋಡೋ ನೋಡ್ತಾ ಇದ್ದೀರಾ ನೀವು ಅಂತ ಅನ್ಸುತ್ತೆ. ಇಲ್ಲಿ ಯಾಕಂತಂದ್ರೆ ವಾಕಿಂಗ್ ಪಾತ್ ಕೂಡ ಇದೆ. ವಾಕಿಂಗ್ ಪಾತ್ಗೆ ನಾವು ಯಾವ ತರ ಸ್ಲ್ಯಾಬ್ಗಳನ್ನ ಹಾಕ್ತೀವೋ ಅದೇ ಸ್ಲ್ಯಾಬ್ಗಳು ಕೂಡ ಇದೆ. ಸೊ ಪಕ್ಕದಲ್ಲಿ ಇರುವಂತಹ ಕಂಪನಿಯ ವಾಕಿಂಗ್ ಸ್ಲ್ಯಾಬ್ ಮತ್ತೆ ಪುನಃ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಕಾಂಪೌಂಡ್ ಏನಿತ್ತು, ದೊಡ್ಡ ಕಾಂಪೌಂಡ್ ಇದು. ಆ ಕಾಂಪೌಂಡ್ ಇಡೀ ಕಾಂಪೌಂಡ್ ಮಳೆಯಿಂದ ನೆಂದು ನೆಂದು ಶಿಥಿಲಗೊಂಡು, ಸೊ ಮಳೆಯ ಪ್ರಭಾವ, ಮಳೆಯ ಆಲ್ ಓವರ್ ಇಡೀ ರಾತ್ರಿ ಇಡೀ ಮಳೆ ಬಂದಿರೋದ್ರಿಂದ ಸಂಪೂರ್ಣವಾಗಿ ನೆಂದ ನೆನೆಯಲ್ಪಟ್ಟಿರುತ್ತೆ. ಹಾಗೆ ಮಣ್ಣು ಕೂಡ ಶಿಥಿಲ ಆಗಿರುತ್ತೆ. ಸೊ ಇದ್ದಕ್ಕಿದ್ದಂತೆ ಆ ಗೋಡೆ ಕುಸಿದು ಬಿದ್ದು ಇಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಪಕ್ಕದ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಂತಹ ಶಶಿಕಲಾ ಎನ್ನುವಂತಹ ಮೂವತ್ತು ವರ್ಷದ ಮಹಿಳೆಯ ಮೇಲೆ ಇಡೀ ಗೋಡೆ ಸಂಪೂರ್ಣವಾಗಿ ಬೀಳುತ್ತೆ. ತಕ್ಷಣ ಇಲ್ಲಿರುವಂತಹ ಸಿಬ್ಬಂದಿಗಳು ಹಾಗೇನೆ ಇಲ್ಲಿರುವಂತಹ ಬೇರೆ ಪಬ್ಲಿಕ್ಸ್ ಕೂಡ ಬಂದು ಅವ್ರನ್ನ ರಕ್ಷಿಸುವಂತ ಕೆಲಸಕ್ಕೆ ಒಳಗ ಹೋಗ್ತಾರೆ. ಆದ್ರೆ ದೊಡ್ಡ ಪ್ರಮಾಣದಲ್ಲಿ ಇದ್ದಂತಹ ಒಂದು ಕಾಂಪೌಂಡ್ ಬಿದ್ದಂತಹ ಪ್ರಮಾಣ ಪರಿಣಾಮವಾಗಿ ಅವರು ಸ್ಥಳದಲ್ಲೇ ಸಾವನ್ನಪ್ಪಿರ್ತಕ್ಕಂಥದ್ದು ಶಶಿಕಲಾ ಅವರು. ಸೊ ಶಶಿಕಲಾನ ಈಗಾಗಲೇ ಶಶಿಕಲಾ ಅವರ ಮೃತದೇಹವನ್ನ ಈಗಾಗಲೇ ಇಲ್ಲಿಂದ ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದು ಕೂಡ ನೋಡ್ ನಾವು ನೋಡಬಹುದಾಗಿದೆ. ಸೊ ಎಷ್ಟರ ಮಟ್ಟಿಗೆ ಮಳೆಯ ಒಂದು ಪ್ರಭಾವ ಇದೆ, ಮಳೆಯಲ್ಲಿ ಎಷ್ಟು ನಾವು ಅಲರ್ಟ್ ಆಗಿದ್ರು ಸಾಲೋದಿಲ್ಲ ಅನ್ನೋದಕ್ಕೆ ಇದೇ ಒಂದು ನಿದರ್ಶನ ಅಂತ ಅನ್ಸುತ್ತೆ. ಪ್ರತಿದಿನ ಪ್ರಪ್ರಥಮವಾಗಿ ಈ ಕಂಪನಿಗೆ ಬರ್ತಿದ್ದಂತಹ ಮಹಿಳೆ ಅಂದ್ರೆ ಇಸ್ಮೋ ಮೈಕ್ರೋ ಮೈಕ್ರೋ ಸಿಸ್ಟಮ್ ಸಿಸ್ಟ್ ಅನ್ನುವಂಥ ಕಂಪನಿ ಇದು. ಈ ಇಸ್ಮೋ ಮೈಕ್ರೋಸಿಸ್ಟ್ ಕಂಪನಿಗೆ ಪ್ರತಿದಿನ ಫಸ್ಟ್ ಯಾವ್ದಾದ್ರು ಒಬ್ಳು ಎಂಪ್ಲಾಯ್ ಬರ್ತಾ ಇದ್ರು ಅಂತಂದ್ರೆ ಆ ಎಂಪ್ಲಾಯ್ ಶಶಿಕಲಾ ಅಂತಾನೆ ಹೇಳ್ಬೋದು. ಶಶಿಕಲಾ ಹೌಸ್ ಕೀಪಿಂಗ್ ನಲ್ಲಿ ವರ್ಕ್ ಮಾಡ್ತಿದ್ರು. ಮೊದಲನೇ ಶಿಫ್ಟ್ ಅಲ್ಲಿ ಮೂರು ಜನ ವರ್ಕ್ ಮಾಡ್ತಾ ಇದ್ರು ಕೂಡ ಪ್ರತಿದಿನ ಬೆಳಗ್ಗೆ ಆರೂವರೆ ಆರು ನಲವತ್ತಕ್ಕೆ ಫಸ್ಟ್ ಬರ್ತಿದ್ದು ಶಶಿಕಲಾ. ಅದಾದ ನಂತರ ಏಳುವರೆಗೆ ಹಾಗೇನೆ ಎಂಟು ಗಂಟೆಗೆ ಬೇರೆಯವರು
ರೀತಿಯಾಗಿ ಬೆಳಗ್ಗೆ ಆರು ನಲವತ್ತಕ್ಕೆ ಅವರು ಲಾಗಿನ್ ಆಗಿರ್ತಾರೆ. ಲಾಗಿನ್ ಆಗಿ ಅವರ ಕೆಲಸ ಕಾರ್ಯದಲ್ಲಿ ಅವರು
ಲಾಗಿನ್ ಆಗಿರ್ತಾರೆ. ಲಾಗಿನ್ ಆಗಿ ಅವರ ಕೆಲಸ ಕಾರ್ಯದಲ್ಲಿ ಅವರು ತೊಡಗಿರ್ತಾರೆ. ಬೆಳಗ್ಗೆ ಏಳು ಗಂಟೆ ಆರು ನಿಮಿಷಕ್ಕೆ ಈ ಕಾಂಪೌಂಡ್ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮೃತ್ಯು ರೀತಿನಲ್ಲಿ ಆಕೆಯ ಮೈ ಮೇಲೆ ಬಂದು ಎರಗಿದೆ. ಆಕೆಯ ಪ್ರಾಣವೂ ಕೂಡ ಹೋಗಿರ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡಬಹುದಾಗಿದೆ. ಸೊ ಮಳೆಯ ಅವಾಂತರಗಳು ಎಷ್ಟೆಲ್ಲ ಅನಾಹುತಗಳನ್ನ ಬೆಂಗಳೂರಲ್ಲಿ ಸೃಷ್ಟಿ ಮಾಡ್ತಿದೆ. ಬೆಂಗಳೂರು ಅನ್ಪ್ಲಾನೆಡ್ ಸಿಟಿ ಅಂತ ನಾವು ಹೇಳ್ತಾ ಇರ್ತೀವಿ, ಆದ್ರೆ ಬೆಂಗಳೂರು ಮುಂದುವರೆದಾದ್ಮೇಲೆ ಕಟ್ಟುತ್ತಿರುವಂತಹ ಬಿಲ್ಡಿಂಗ್ಗಳು, ಕನ್ಸ್ಟ್ರಕ್ಷನ್ಗಳು ಇವೆಲ್ಲವೂ ಕೂಡ ಅನ್ಪ್ಲಾನಿಂಗ್ ಆಗಿಯೇ ಆಗ್ತಾ ಇದೆ ಅನ್ನುವಂಥದ್ದಕ್ಕೆ ಇದು ನಿದರ್ಶನ ಅಂತ ಅನ್ಸುತ್ತೆ. ಈ ಬಿಲ್ಡಿಂಗ್ ಏನು bengaluru ಹುಟ್ಟಿದ ಕಾಲದಲ್ಲಿ ಕಟ್ಟಿದ್ದೇನಲ್ಲ, ಇತ್ತೀಚೆಗೆ ನಿರ್ಮಾಣವಾಗಿರುವಂತಹ ಒಂದು ಕಟ್ಟಡ ಇದು. ಸೊ ಈ ಕಟ್ಟಡವನ್ನ ಕಟ್ಟಬೇಕಾದ್ರೆ ಅದಕ್ಕೆ ಬೇಕಾದಂತ ವ್ಯವಸ್ಥೆಗಳನ್ನ ಮಾಡಬೇಕಿತ್ತು. ನಾವು ನೋಡ್ಬೋದು ಎಲ್ಲಿಯೂ ಕೂಡ ಒಂದು ಸಣ್ಣ ಪಿಲ್ಲರ್ ಕೂಡ ಇಲ್ಲ. ಇಲ್ಲಿ ಕೇವಲ ಮಣ್ಣಿನ ಒಂದು ಅಂತಸ್ತುಗಳನ್ನ ಹಾಕೊಂತ ಹೋಗಿ ನಂತರ ಆ ಮಣ್ಣಿನ ಮೇಲನೆ ಒಂದು ಪಾತನ್ನ ನಿರ್ಮಾಣ ಮಾಡಿದ್ದಾರೆ, ಅಂದ್ರೆ ವಾಕಿಂಗ್ ಪಾತನ್ನ ನಿರ್ಮಾಣ ಮಾಡಿದ್ದಾರೆ. ಜೊತೆಗೆ ದೊಡ್ಡ ಪ್ರಮಾಣದ ಗೋಡೆಯನ್ನ ನಿರ್ಮಾಣ ಮಾಡಿದ್ದಾರೆ. ಯಾವಾಗ ತಡೆಗೋಡೆಗೆ ಮಣ್ಣಿನ ಒಂದು ದೊಡ್ಡ ಪ್ರಮಾಣದ ಮಣ್ಣಿನ ಗುಡ್ಡೆಗಳು ಬೀಳ್ತಾ ಹೋಗುತ್ತೋ ಆವಾಗ ಈ ಕಡೆ ಯಾವುದೇ ಒಂದು ಸ್ಪೇಸ್ ಇರೋದಿಲ್ಲ, ಫುಲ್ ಖಾಲಿ ಖಾಲಿ ಇರುತ್ತೆ. ಹಾಗಾಗಿ ಆ ಖಾಲಿ ಇದ್ದಂಥ ಸ್ಪೇಸ್ಗೆ ತಡೆಗೋಡೆನೂ ಕೂಡ ಯಾವುದೇ ಪಿಲ್ಲರ್ ಇಲ್ದನೆ, ಯಾವುದೇ ಸಹಾಯ ಇಲ್ದನೆ ಕಟ್ಟಿದ್ರಿಂದ ಆಟೋಮೆಟಿಕಲಿ ಅದು ಅದರ ಲೋಡೆಡ್ ಯಾವಾಗ ಜಾಸ್ತಿ ಆಗ್ತಾ ಹೋಗುತ್ತೋ, ನೀರು ಬಿದ್ದಾಗ ಮಣ್ಣಿನ ತೇವ ಜಾಸ್ತಿಯಾಗಿ ಮಣ್ಣಿನ ಒಂದು ಭಾರವೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಏನಾಗಿದೆ ಅಂದ್ರೆ ಅಂತಹ ಸಂದರ್ಭದಲ್ಲಿ ಆ ಇಡೀ ಮಣ್ಣಿನ ಒಂದು ಭಾರ ಏನಿತ್ತು ಅದು ಸಂಪೂರ್ಣವಾಗಿ ತಡೆಗೋಡೆಗೆ ಬಿದ್ದಿದೆ.
Okay
ತಡೆಗೋಡೆ ಅದನ್ನು ತಡೀಲಿಕ್ಕೆ ಸಾಧ್ಯ ಆಗಿಲ್ಲ. ಸೊ ಆ ತಡೆಗೋಡೆ ಏಕಾಏಕಿ ಶಶಿಕಲಾ ಅವರ ಮೇಲೆ ಬಿದ್ದಿರ್ತಕ್ಕಂಥದ್ದು, ಒಂದು ಪ್ರಾಣ ಹಾನಿಯಾಗಿರ್ತಕ್ಕಂಥದ್ದು. ಸದ್ಯ ಶಶಿಕಲಾ ಅವರ ಮೃತದೇಹವನ್ನ ಇಲ್ಲಿಂದ ತೆರವುಗೊಳಿಸಲಾಗಿರ್ತಕ್ಕಂಥದ್ದು. ಜೊತೆಗೆ ಬಿಬಿಎಂಪಿ ಇವರಿಗೆ ಐದು ಲಕ್ಷ ಪರಿಹಾರವನ್ನು ಕೂಡ ಘೋಷಣೆ ಮಾಡಿದೆ. ಆದರೆ ಕಂಪನಿಯಿಂದಲೂ ಕೂಡ ಒಂದಷ್ಟು ಹಣದ ಘೋಷಣೆ ಆಗುವಂತ ಸಾಧ್ಯತೆಗಳಿದೆ. ಅದು ಪರಿಹಾರ ಏನೇ ಇರ್ಬೋದು, ಆದ್ರೆ ಪ್ರಾಣ ಅಂತೂ ಹಾನಿಯಾಗಿದೆ.
ಮಳೆಗೆ ಮಹಿಳೆಯ ಒಂದು ಪ್ರಾಣ ಹೋಗಿರ್ತಕ್ಕಂಥದ್ದು ಮೊದಲ ಬಲಿ ಆಗಿರ್ತಕ್ಕಂಥದ್ದಂತೂ ಇಲ್ಲಿ ಸತ್ಯ. ಆ ಇಡೀ ಫ್ಯಾಮಿಲಿ, ಇಡೀ ಕುಟುಂಬಕ್ಕೆ ಇದೊಂದು ದೊಡ್ಡ ಆಘಾತ ಅಂತಾನೆ ಹೇಳ್ಬೋದು. ಇನ್ನು ಮೂವತ್ತು ವರ್ಷದ ಮಹಿಳೆ, ಮಕ್ಕಳು ಎಲ್ಲ ಇರುವಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸಬಹುದಾಗಿದೆ. ಸೊ ಟೋಟ್ಲಿ ಹೇಳಬೇಕು ಅಂದ್ರೆ ಮಳೆ ಸೃಷ್ಟ ಸೃಷ್ಟಿ ಮಾಡ್ತಾ ಇರುವಂತಹ ಅನಾಹುತಗಳಿಗೆ ಎಡೆನೇ ಇಲ್ಲ, ಎಲ್ಲೂ ಕೂಡ ಎಂಡೇ ಇಲ್ಲ ಬೆಂಗಳೂರಿನಲ್ಲಿ ಅನ್ನೋ ಥರ ಆಗಿದೆ. ಬೆಂಗಳೂರು ಮಳೆ ಬಂದ್ರೆ ಎಲ್ಲರೂ ಕೂಡ ಮಳೆ ಬೆಳೆ ಚೆನ್ನಾಗಿದೆಯಾ ಅಂತ ಕೇಳ್ತಾರೆ. ಆದ್ರೆ ಬೆಂಗಳೂರಿಗೆ ಮಳೆ ಬಂದ್ರೆ ಆತಂಕ, ಜನರಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ಭಯ ಶುರುವಾಗುತ್ತೆ. ಅಂತಹ ಒಂದು ಸ್ಥಿತಿಗತಿ ಬೆಂಗಳೂರಿನಲ್ಲಿ ಒದಗಿರ್ತಕ್ಕಂಥದ್ದು. ಶ್ವೇತಾ.
ಇದು Asianet News Network ಪ್ರಸ್ತುತಿ.